ಹಾಂ, ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ನವಿಲು ಕೋಸಿನ ಸಾಸಿವೆ ಮಾಡ್ಬೇಕು ಅಂದ್ಕೊಂಡೀನಿ. ಅದಕ್ಕೆ ಏನೇನು ರೆಡಿ ಮಾಡ್ಕೊಂಡೀನಿ ಅಂತಂದು ನೋಡೋಣ ಬರ್ರಿ. ಈಗ ನವಿಲು ಕೋಸಿನ ಸಾಸಿವೆ ಮಾಡೋಕೆ ಒಂದು ದೊಡ್ಡದೊಂದು ಗಡ್ಡೆ ನವಿಲು ಕೋಸು ಮೇಲಿಂದೆಲ್ಲ ಸಿಪ್ಪೆ ತೆರೆದು ಅದನ್ನು ತುರಿದು ಇಟ್ಕೊಂಡೀನಿ. ಅದನ್ನು ಒಗ್ಗರಣೆ ಹಾಕಕ್ಕೆ ಇಲ್ಲೇ ತುಪ್ಪ ತುಪ್ಪ ಸಾಸಿವೆ, ಜೀರಿಗೆ, ಒಂದು ಮೂರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇದಿಷ್ಟು ತುಪ್ಪ ಹಾಕಿ, ಇದನ್ನ ಇದು ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ, ಕರಿಬೇವು ಅಷ್ಟು ಹಾಕಿ, ನವಿಲು ಕೋಸು ಹಾಕಿ ತುಪ್ಪದೊಳಗೆ ಫ್ರೈ ಮಾಡ್ಕೊ ಮಾಡ್ಕೊತೇನೆ. ಆ ನಂತರ ಇದನ್ನೇನೈತಲ್ಲ ಇದಿಷ್ಟು ರುಬ್ತೇನೆ. ಇದಕ್ಕೆ ಹಸಿ ಕೊಬ್ಬರಿ, ಒಂದು ಸ್ಪೂನ್ ಸಾಸಿವೆ, ಸಾಸಿವೆ ಅಂದರೆ ಇದಕ್ಕೆ ಸಾಸಿವೆನೇ ಜಾಸ್ತಿ ಇರ್ಬೇಕು. ಒಂದು ಸ್ಪೂನ್ ಸಾಸಿವೆ, ಒಂದು ಮೂರು ಹಸಿ ಮೆಣಸಿನ್ಕಾಯಿ, ಒಂದು ನಾಲ್ಕೈದು ಕರಿಬೇವೆಲಿ, ಒಂದು ಅರ್ಧ ಸ್ಪೂನು ಜೀರಿಗೆ ಇಟ್ಕೊಂಡೀನಿ. ಇಷ್ಟ ಮಿಕ್ಸಿ ಒಳಗೆ ಸಣ್ಣಗೆ ರುಬ್ಬಿ ರುಬ್ಬಿ ಪೇಸ್ಟ್ ಮಾಡ್ಕೊಂಬರ್ತೇನೆ. ಆ ನಂತರ ಇದನ್ನೇನು ಹುರಿದಿರ್ದೇನಲ್ಲ, ಇದನ್ನು ಹುರಿದಿದ್ದಕ್ಕೆ ಇದು ಪೇಸ್ಟ್ ಮಾಡ್ಕೊಂಡಿದ್ದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮೊಸರು ಇಟ್ಕೊಂಡೇನಿ. ನಮಗೆ ಎಷ್ಟು ಬೇಕಷ್ಟು ಮೊಸರು ಹಾಕಿ ಕಲಿಸ್ಕೋಬೋದು. ಈಗ ಫಸ್ಟಿಗೆ ತುಪ್ಪ ಹಾಕ್ತೇನೆ ನೋಡಿ ಬರ್ರಿ. ತುಪ್ಪ ಹಾಕಿ ಒಂದು ಹುರಿನು. ಇದಕ್ಕೊಂದು ಸ್ವಲ್ಪ ತುಪ್ಪ ಜಾಸ್ತಿನೇ ಬೇಕು, ಯಾಕಂದ್ರೆ ತುಪ್ಪದಾಗ ಫ್ರೈ ಆಗ್ಬೇಕಲ್ಲ ಇದು, ಅದಕ್ಕೆ. ಫಸ್ಟಿಗೆ ಸಾಸಿವೆ ಜೀರಿಗೆ ಹಾಕ್ತೇನೆ. ಇದಕ್ಕೆ ಕರಿಬೇವು ಕರಿಬೇವು ಹಾಕಿಂದ ಮೆಣಸಿನ್ಕಾಯಿ ಹಾಕ್ತೇನೆ. ಆಮೇಲೆ ಇದು ನವಿಲು ಕೋಸು. ಹಾಂ, ಇದು ಒಂದು ಸ್ವಲ್ಪ ತುಪ್ಪದಾಗ ಚಲೋ ಹೊತ್ನಂಗೆ ಫ್ರೈ ಆಗತ್ತೆ ರೀ. ಇದು ಫ್ರೈ ಆದಂಗೆಲ್ಲ ಇದು ಕಲರ್ ಚೇಂಜ್ ಆಕತ್ತೆ. ನವಿಲು ಕೋಸು ವೈಟ್ ಇದ್ದಿದ್ದು ಸ್ವಲ್ಪ ಕಲರ್ ಚೇಂಜ್ ಆಕ್ಕೊಂತ ಬರ್ತೈತೆ ಇದು. ಆದರೆ ಇನ್ನೇನು ಗ್ಯಾಸು ಇದು ಹೈ ಇಡಬಾರ್ದು, ಮೀಡಿಯಮ್ ಅಥವಾ ಲೋ ಇಡಬೇಕು. ಅಂದ್ರೆ ಇದು ತಳ ಹಿಡಿಯಂಗಿಲ್ಲ, ಇಲ್ಲ ಅಂತಂದ್ರೆ ಮತ್ತೆ ತಳ ಹಿಡಿಯೋ ಚಾನ್ಸ್ ಬರ್ತೈತೆ ಇದಕ್ಕೆ. ಇಷ್ಟು ಚಂದಾಗಿ ಒಂದು ಸ್ವಲ್ಪ ಇದನ್ನ ತುಪ್ಪದೊಳಗೆ ಇಟ್ಟು ಹಸಿ ವಾಸನೆನೂ ಹೋಗ್ಬೇಕು. ಆ ನಂತರ ಇದು ಕಲರು ಚೇಂಜ್ ಆಗುತ್ತೆ. ಇದು ಹಸಿ ವಾಸನೆ ಹೋತಂದ್ರೆ ಕಲರ್ ತಾನ ಚೇಂಜ್ ಆಕತ್ತೆ ನೋಡ್ರಿ. ಈಗಾಗಲೇ ಕಲರ್ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರಾಕುಂತೈತಿ. ಸ್ವಲ್ಪ ಹಸಿ ವಾಸನೆ ಹೋದ್ರೆ ಸಾಕಿದು.
ಈಗ ಫ್ರೈ ಆಯ್ತು ನೋಡ್ರಿ. ಈಗ ಸಾಕಿಷ್ಟು ಫ್ರೈ ಆದ್ರೆ ಈಗ ಇದನ್ನೇನೈತಲ್ಲ ಈ ಮಿಕ್ಸಿ ಜಾರಿಗೆ ಮಿಕ್ಸಿ ಜಾರಿಗೆ ಹಾಕಿ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ತೇನೆ. ಪೇಸ್ಟ್ ಮಾಡಿಕೊಂಡು ಬರ್ತೇನೆ. ಈಗ ಇಲ್ಲಿದ್ನ ರುಬ್ಕೊ ರುಬ್ಬಿದೆ ನೋಡ್ರಿ, ಅದನ್ನು ಅದನ್ನು ರುಬ್ಬಿದೆ. ಇದನ್ನು ತುಪ್ಪದಾಗನ ಒಗ್ಗರಣೆನೂ ತುಪ್ಪದಾಗನ ಹಾಕ್ಬೇಕು. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ತೇನೆ ಮತ್ತೆ. ತುಪ್ಪ ಕಾಯ್ತೀಗ ಸಾಸಿವೆ ಜೀರಿಗೆ ಹಾಕ್ತೇನೆ. ಸಾಸಿವೆ ಜೀರಿಗೆ ಹಾಕಿಂದ ಸ್ವಲ್ಪ ಹಿಂಗೆ ಸ್ವಲ್ಪ ಹಿಂಗೆ ಹಾಕಿ ಒಂದು ಒಂದು ಸ್ವಲ್ಪ ಕರಿಬೇವು ಕರಿಬೇವು ಹಾಕಿ ಇದನ್ನ ಆಫ್ ಮಾಡಿ ಬಿಡೋದ್ರಿ. ಆಫ್ ಮಾಡಿಂತ್ರ ಆನಂತರ ಇಲ್ಲೇನು ಇದನ್ನು ರುಬ್ಬೇನಲ್ಲ ಅದನ್ನ ಇದು ರುಬ್ಬಿದ್ದನ್ನು ಇದಕ್ಕೆ ಹಾಕೋದು. ಅದಕ್ಕೆ ಹಾಕಿ ಆನಂತರ ಇದು ನವಿಲು ಕೋಸೇನು ಹುರಿದಿಟ್ಟಿದ್ನಲ್ಲ ಇದನ್ನು ಹಾಕೋದು. ಹ್ಞೂ ಎಷ್ಟು ಘಮ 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 ಅಂತ ತುಪ್ಪದ ಘಮ ಭಾರಿ ಚಲೋ ಆಗ್ತೈತೆ ರೀ ಇದು. ಹ್ಞೂ ಇಷ್ಟು ಇಷ್ಟು ಹಾಕಿಂದ ಇದಕ್ಕೇನೈತಲ್ಲ ನಾವು ಈಗ ನಮಗೆ ಎಷ್ಟು ಬೇಕಷ್ಟು ರುಚಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆ ನಂತರ ಇದು ಒಂದು ಸ್ವಲ್ಪ ತಣ್ಣಗಾಗಿಂದ ತಣ್ಣಗಾಗಿಂದ ನಮಗೆ ಎಷ್ಟು ಬೇಕಷ್ಟು ಅದಕ್ಕೆ ಮೊಸರು ಮಿಕ್ಸ್ ಮಾಡಿ ಕಲಿಸ್ಬಿಟ್ರೆ ಇದು ನವಿಲು ಕೋಸಿನ ಸಾಸಿವೆ ರೆಡಿ ಆಗಿ ಆಗ್ತೈತೆ ನೋಡ್ರಿ. ಇದು ಅನ್ನಕ್ಕೆ ಬರೀ ಅನ್ನಕ್ಕೆ ಇದನ್ನ ಹಾಕ್ಕೊಂಡು ತಿನ್ಬೋದು ಅಥವಾ ಸೈಡ್ಗೂ ಹಾಕ್ಕೊಂಡು ತಿನ್ಬೋದು. ನಮಗೇನೈತಲ್ಲ ಒಂದು ಸಲ ಇದನ್ನು ಸಾಸಿವೆ ಹಾಕ್ಕೊಂಡು ಊಟ ಮಾಡ್ತೇವೆ, ಒಂದು ಸಲ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತೇವೆ. ಅಷ್ಟು ರುಚಿ ಅನ್ನಿಸ್ತೈತೆ ನೋಡ್ರಿ. ಬಿಸಿ ಬಿಸಿ ಅನ್ನ ತುಪ್ಪ ಇದು ನವಿಲು ಕೋಸಿಂದು ಸಾಸಿವೆ ಅಷ್ಟು ರುಚಿ ಆಕತ್ತೆ ನೋಡ್ರಿ. ಸ್ವಲ್ಪ ತಣ್ಣಗಾಗಿಂದ ಮೊಸರು ಹಾಕ್ತೇನೆ. ಈಗ ನೋಡ್ರಿ, ಈಗ ನವಿಲು ಕೋಸಿಂದ ಸಾಸಿವೆ ಒಗ್ಗರಣೆ ಹಾಕಿದ್ನೆಲ್ಲ ಈಗೆಲ್ಲ ಸ್ವಲ್ಪ ತಣ್ಣಗಾಗೈತಿ. ತಣ್ಣಗಾಗಿಂದ ಮೊಸರು ಹಾಕ್ಬೇಕು ಇದಕ್ಕೆ, ಅಂದ್ರೆ ಚಲೋ ಆಕೈತಿ. ಈಗ ತಣ್ಣಗಾತಲ್ಲ ನಮಗೆ ಎಷ್ಟು ಬೇಕೋ ಅಷ್ಟು ಮೊಸರು ಹಾಕ್ಕೊಂಡು ಕಲಸಿದ್ರೆ ನಾ ಇಷ್ಟ ಹಾಕಾಕುಂತೇನೆ ರೀ. ಮತ್ತೆ ಬೇಕಂದ್ರೆ ಹಾಕ್ಕೋಬೋದು, ಆದ್ರೆ ನನಗೆ ಇಷ್ಟ ಸಾಕು ಅನ್ನಿಸ್ತು, ಇಷ್ಟ ಹಾಕೇನಿ. ಈಗ ಇಷ್ಟು ಕಲಿಸಿ ಇದಕ್ಕೇನೈತಲ್ಲ ಮ್ಯಾಲೆ ಸ್ವಲ್ಪ ಹಸಿ ಕೊಬ್ಬರಿ ಉದುರ್ಸೋದು, ಹಸಿ ಕೊತ್ತಂಬರಿ ಹಸಿ ಕೊತ್ತಂಬರಿ ಉದುರಿಸ್ಬಿಟ್ರೆ ನವಿಲು ಕೋಸಿಂದ ಸಾಸಿವೆ ಅಷ್ಟು ಹುಳಿ ಹುಳಿ ಖಾರ ಖಾರ ಚಲೋ ಅನ್ನಿಸ್ತೈತೆ ಬಾಯಾಗೆಲ್ಲ. ನಾನು ಅನ್ನಕ್ಕೆ ಬರೀ ಅನ್ನ ಇದನ್ನು ಕಲಸ್ಕೊಂಡು ಊಟ ಮಾಡ್ಬೋದು, ಇಲ್ಲತ್ತಂದ್ರೆ ಸೈಡ್ಗೆ ಕಲಸ್ಕೊಂಡು ಮತ್ತು ಅನ್ನ ಬಿಸಿ ಬಿಸಿ ಅನ್ನ ತುಪ್ಪ ಸಾಂಬಾರು ಹಾಕ್ಕೊಂಡು ಈ ನವಿಲು ಕೋಸಿಂದು ಸಾಸಿವೆನ ಸೈಡ್ಗೆ ಒಂದು ಸ್ವಲ್ಪ ಹಚ್ಕೊಂಡು ನಂಜ್ಕೊಳ್ಳೋ ಬರ್ಬೋದು. ಎರಡಕ್ಕೂ ಅನುಕೂಲ ಆಕತಿ ಅದು. ನಾನು ಹಿಂಗೆ ಮಾಡೇನಿ ನೋಡಿರಿ. ನಾ ತೋರಿಸಿದ ರೀತಿ ಒಳಗೆ ಹಿಂಗೆ ಮಾಡಿರಿ, ಭಾಳ ಅಂದ್ರೆ ಭಾಳ ರುಚಿ ಆಕತ್ ನೋಡಿರಿ ಇದು. ನವಿಲು ಕೋಸಿಂದು ಪಲ್ಯ ಸಾಂಬಾರು ತಿಂದು ತಿಂದು ಬೇಜಾರಾಗಿರ್ತೈತಲ್ಲ, ಇದು ಒಂದು ಹೊಸ ರುಚಿ. ಇದು ಮೊಸರು ಹಾಕಿ ಮಾಡೋದು ಸಾಸಿವೆ. ಸಾಸಿವೆನ ಜಾಸ್ತಿ ಹಾಕ್ಬೇಕು ಇದನ್ನ ಕೊಬ್ಬರಿ ರುಜಿಡು ರುಬ್ಬು ಮುಂದೆ. ಅಂದ್ರೆ ನವಿಲು ಕೋಸಿನ ಸಾಸಿವೆ ಅಂತಾರ ಅಂತ ಇದಕ್ಕೆ ಹೆಸರು. ಅದಕ್ಕೆ ಸಾಸಿವೆನೇ ಜಾಸ್ತಿ ಇರ್ಬೇಕು. ಭಾಳ ಚಲೋ ಆಕೈತೆ ನೋಡಿರಿ ಇದು. ಹಿಂಗೆ ಮಾಡಿ ನೋಡಿರಿ. ನಂದು ಚಿ ಇದು ಲೈಕ್ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಶೇರ್ ಮಾಡಿರಿ ಇದನ್ನು.